ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕು ಕಂದಾಯ ಕಚೇರಿನಲ್ಲಿ ಸಾರ್ವಜನಿಕ ಶೌಚಾಲಯದ ವ್ಯವಸ್ಥೆ ಇಲ್ಲದಿರುವಂತಹದ್ದು ಸಾರ್ವಜನಿಕರ ಆಕ್ರೋಶಕ್ಕೆ ಕಾರಣವಾಗಿದೆ. ಕಚೇರಿಗೆ ಬರುವಂತಹ ರೈತರು, ಮಹಿಳೆಯರು ಹಾಗೂ ಸಿಬ್ಬಂದಿ ಸೇರಿದಂತೆ ಸಾರ್ವಜನಿಕರು ಶೌಚಾಲಯದ ಅವಶ್ಯಕತೆಗಾಗಿ ನ್ಯಾಯಾಲಯದ ಆವರಣಕ್ಕೆ ಹೋಗಬೇಕಾದಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಕಂದಾಯ ಇಲಾಖೆಯ ಮುಖ್ಯಸ್ಥರಾದಂತಹ ತಹಶೀಲ್ದಾರ್ ಭೀಮರಾಜ್ ಅವರಿಗೆ ಪ್ರತ್ಯೇಕ ಶೌಚಾಲಯದ ವ್ಯವಸ್ಥೆ ಇದ್ದರೂ ಕೂಡ ಸಾರ್ವಜನಿಕರಿಗೆ ಯಾವುದೇ ವ್ಯವಸ್ಥೆ ಮಾಡದಿರುವಂತಹದ್ದು ಸಾರ್ವಜನಿಕ ವಲಯದಲ್ಲಿ ವ್ಯಾಪಕ ಟೀಕೆಗೆ ಕಾರಣವಾಗಿದೆ. ಈ ಕುರಿತು ಪ್ರತಿಕ್ರಿಯಿಸಿರುವಂತಹ ರೈತ ಮುಖಂಡ ಹೊಳೆಯಪ್ಪ, ತಹಶೀಲ್ದಾರ್ ಭೀಮರಾಯ್ ಅವರು ಕಾನೂನು ತಿಳಿದಿದ್ದರೂ ಕೂಡ ಸಾರ್ವಜನಿಕ ಶೌಚಾಲಯ ನಿರ್ಮಿಸಿಲ್ಲ, ಇದು ಮಾನವ ಹಕ್ಕುಗಳ ಉಲ್ಲಂಘನೆಯಾಗಲ್ವೇ ಅಂತ ಕೂಡ ಪ್ರಶ್ನಿಸಿದ್ದಾರೆ. ಸಾರ್ವಜನಿಕರು ತಮ್ಮ ಅಸಮಾಧಾನವನ್ನು ವ್ಯಕ್ತಪಡಿಸುತ್ತಾ ತಹಶೀಲ್ದಾರ್ ವಿರುದ್ಧ ಹಿಡಿಶಾಪ ಹಾಕ್ತಾ ಇದ್ದಾರೆ. ಸರ್ಕಾರಿ ಕಚೇರಿಗಳಲ್ಲಿ ಸಾರ್ವಜನಿಕರ ಶೌಚಾಲಯಗಳು ಕಡ್ಡಾಯವಾಗಿ ಇರಲೇಬೇಕು, ಆದರೆ ಮಾನ್ವಿ ಕಂದಾಯ ಕಚೇರಿಯಲ್ಲಿ ಈ ನಿಯಮ ಉಲ್ಲಂಘನೆಯಾಗ್ತಾ ಇರುವಂತಹದ್ದು ವಿಷಾದನೀಯ ಸಂಗತಿಯಾಗಿದೆ. ಈ ಬಗ್ಗೆ ಪ್ರತಿಕ್ರಿಯೆ ನೀಡಿರುವಂತಹ ಮಾಜಿ ಶಾಸಕರು, ಸರ್ಕಾರವು ಕೂಡಲೇ ಈ ಸಮಸ್ಯೆಯನ್ನ ಗಂಭೀರವಾಗಿ ಪರಿಗಣಿಸಿ ಸಾರ್ವಜನಿಕ ಶೌಚಾಲಯ ನಿರ್ಮಿಸಲು ಕ್ರಮ ಕೈಗೊಳ್ಳಬೇಕು. ಸಾರ್ವಜನಿಕರ ಆರೋಗ್ಯ ಮತ್ತು ಮೂಲಭೂತ ಸೌಕರ್ಯಗಳ ಬಗ್ಗೆ ನಿರ್ಲಕ್ಷ್ಯ ವಹಿಸುವಂತಹದ್ದು ಸರಿಯಲ್ಲ ಅಂತ ತಿಳಿಸಿದ್ದಾರೆ. ಈ ಸಮಸ್ಯೆಯನ್ನ ಶೀಘ್ರವಾಗಿ ಪರಿಹರಿಸದೇ ಇದ್ದಲ್ಲಿ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ನಡೆಸುವುದಾಗಿ ಕೂಡ ಸಾರ್ವಜನಿಕರು ಎಚ್ಚರಿಕೆಯನ್ನು ನೀಡಿದ್ದಾರೆ. ಸಾರ್ವಜನಿಕರ ಈ ಸಮಸ್ಯೆಯನ್ನು ಪರಿಹರಿಸಲು ಜಿಲ್ಲಾಡಳಿತ ಯಾವ ಕ್ರಮ ಕೈಗೊಳ್ಳಲಿದೆ ಎಂಬುದನ್ನು ಕಾದು ನೋಡಬೇಕಾಗಿದೆ.
ಮೊನ್ನೆ ಒಂದು ದಿನ ಒಂದು ಮೆಮೊರಂಡಮ್ ಕೊಟ್ಟು ಜಿಲ್ಲಾಧಿಕಾರಿಗಳಿಗೆ ಒಂದು ಗಮನಕ್ಕೆ ತಂದಿದ್ದೀವಿ. ಏನಂದರೆ, ಮಾನ್ವಿ ಪಟ್ಟಣದಲ್ಲಿರುವಂಥ ತಾಲೂಕು ದಂಡಾಧಿಕಾರಿಗಳ ಕಚೇರಿಯಲ್ಲಿ ಮಹಿಳೆಯರಿಗೂ ಮತ್ತು ಬಾಲಕರಿಗೂ ಮತ್ತು ರೈತರಿಗೂ ಮತ್ತು ಹಿಯರಿಂಗ್ ಟೈಮಲ್ಲಿ ಬರುವಂಥ ಸಂದರ್ಭದಲ್ಲಿ ಶೌಚಾಲಯ ಇಲ್ಲ, ಶೌಚಾಲಯ ಕೂಡಲೇ ನಿರ್ಮಾಣ ಮಾಡೋದಕ್ಕೆ ಒಂದು ನಾವು ಮೆಮೊರಂಡಮ್ ಕೊಟ್ಟಿದ್ವಿ. ಕೊಟ್ಟರು ಸಹ ಇವರು ಕೂಡ ಈಗ ತಹಸೀಲ್ದಾರ್ ಸಾಹೇಬ್ರಿಗೆ ಗಮನಕ್ಕೆ ಆದೋ ಇಲ್ಲ ಗೊತ್ತಿಲ್ಲ ಸರ್. ತಾವು ಯುವಕರಿದ್ದೀರಿ, ತಾವು ಇರುವಂಥ KS and ಅದಿರಿ, ತಾವು ಎಚ್ಚೆತ್ತುಕೊಂಡು ಕೇಸಿ ಕೂಡಲೇ ತಾಲೂಕು ದಂಡಾಧಿಕಾರಿಗಳ ಕಚೇರಿಯಲ್ಲಿ ಒಂದು ಶೌಚಾಲಯ ನಿರ್ಮಾಣ ಈಗ ಕೂಡಲೇ ನಿರ್ಮಾಣ ಮಾಡಬೇಕು. ಯಾಕೆಂದರೆ ರೈತರು ತಿಂಗಳ ತಿಂಗಳಲ್ಲಿ ಎರಡು ಬೇರೆ ಏರಿಂಗ್ ಬಂದು ಕೇಸಿ ಕುಂತರಂತಿಕ ಮಕ್ಕಳು ಬರ್ತಾರೆ, ರೈತರು ಬರ್ತಾರೆ, ಇನ್ನು ಅಂಗವಿಕಲರು ಬರ್ತಾರೆ, ಇನ್ನು ನಾನಾ ರೀತಿಯ ವ್ಯಕ್ತಿಗಳು ಬಂದು ಕೇಸಿ ಪಾಣೆ ಆಗಲು, ಮುಟಿಷನ್ ಆಗಲು, ಏನಾದರೂ ಒಟ್ಟು ಯಾವುದೇ ಒಂದು ಕೆಲಸಕ್ಕೆ ತಾಲೂಕಿಗೆ ಬರ್ತಾರೆ. ಬಂದಾಗೆ ಸಂತಿಗೆ ಬರ್ತಾರೆ ಸರ್. ನೋಡ್ರಿ, ವಾರ ತಿಂಗಳಲ್ಲಿ 5 ಬೇರೆ ಸಂತೆ ಆಗುತ್ತೆ. ಸಹ ಮಹಿಳೆಯರು ಕೂಡ ಅಲ್ಲೇ ಸಂತೆ ಅದ್ರ ಹಿಂದೆನೇ ಆಗುತ್ತೆ. ಅಂದರೆ ಈಗ ರೈತರಿಗೆ, ಮಹಿಳೆಯರಿಗೆ ದಿಕ್ಕು ತೋಚುವಂಥ ಕೆಲಸ ಆಗಿದೆ. ನೋಡಿ ಸ್ವಾಮಿ ರಾಮಚಂದ್ರ ಅವರೇ, ಭೀಮರಾಯ್ ರಾಮಚಂದ್ರ ಅವರೇ, ಕೂಡಲೇ ನೀವು ಎಚ್ಚೆತ್ತುಕೊಂಡು ಕೇಸಿ ಕೂಡಲೇ ಇಲ್ಲಿರುವಂಥ ಸಾರ್ವಜನಿಕರಿಗೆ ಒಂದು ಶೌಚಾಲಯ ನಿರ್ಮಾಣ ಮಾಡಬೇಕೆಂದು ನಾವು ಈ ಮೂಲಕ ಹೇಳಿಕೊಳ್ತೀವಿ. ನೋಡಿ ಸರ್, ನಿಮಗೆ ಶೌಚಾಲಯ ಇದೆ, ನಿಮ್ಮ ಸಿಬ್ಬಂದಿ ಇದೆ. ಆದರೆ ಬಂದಂಥ ಏರಿಂಗ್ ಬಂದಂಥ ರೈತರಿಗೆ ಎಲ್ಲಿದೆ? ನೀವು ಓಕೆ ಸ್ವಾಮಿ, ನೀವು ತಗೋರಿ. ನಿಮಗೆ ಇಲಾಖೆಯಲ್ಲಿ ಒಂದು ತಾಲೂಕು ಮೀಟಿಂಗ್ ಕರೆದಾಗ ಬಂದು ಕುಂದ್ರಂತೆ ಬರುವಂಥ ತಾಲೂಕು ಅಧಿಕಾರಿಗಳು ಎಲ್ಲಿ ಹೋಗ್ಬೇಕು? ರೈತರು ಎಲ್ಲಿ ಹೋಗ್ಬೇಕು? ಮಕ್ಕಳು ಎಲ್ಲಿ ಹೋಗ್ಬೇಕು ಸ್ವಾಮಿ? ಇದನ್ನು ಕೂಡಲೇ ನೀವು ಏನಪ್ಪ ಇದನ್ನೆಲ್ಲ ಎಚ್ಚೆತ್ಕೊಂಡು ಗೇಚೆ ಕೂಡಲೇ ಒಂದು ಶೌಚಾಲಯ ನಿರ್ಮಾಣ ಮಾಡಬೇಕು.
ನಿಮ್ಮ ಶೌಚಾಲಯಗಳಿಗೆ ಬೀಗ ಹಾಕಿರಿ.
ಬೀಗ ಹಾಕಿರಿ. ಯಾಕಂದರೆ ತಾವಷ್ಟೇ ಹೋಗ್ಬೇಕು, ಸಿಬ್ಬಂದಿ ಅಷ್ಟೇ ಹೋಗ್ಬೇಕು ಅಂದ್ರೆ ಬೇರೆ ಹೋಗಲ್ವಾ?
ಎಲ್ಲ ಒಂದು ಕಡೆ ಇವತ್ತು ತಾಲೂಕು ದಂಡಾಧಿಕಾರಿಗಳ ಕಚೇರಿಯಲ್ಲಿ ತಹಶೀಲ್ದಾರ್ ಕಚೇರಿ ಒಂದು ಕೊಂಡಾವಡ್ತರಾಗಿದೆ ಎಲ್ಲ ಒಂದು ಕಡೆ. ಯಾಕಂದ್ರೆಗಿನ ಸುಮಾರು ನಾನು 10-15 ವರ್ಷಗಳಿಂದ ಈ ಒಂದು ತಹಶೀಲ್ದಾರ್ ಕಚೇರಿಗೆ ನಾನು ಯಾವುದಾದ್ರೂ ಒಂದು ನನ್ನ ಕೆಲಸ ಕಾರ್ಯಗಳ ನಿಮಿತ್ತ ಬಂದಾಗ ಎಲ್ಲೋ ಒಂದು ಕಡೆ ಒಂದು ಶೌಚಾಲಯದ ಪರಿಸ್ಥಿತಿ ಮತ್ತು ಅಲ್ಲಿ ಗಂಡು ಮಕ್ಕಳು ಬರ್ಬೋದು ಅಥವಾ ಹೆಣ್ಣು ಮಕ್ಕಳು ಬರ್ಬೋದು, ಒಂದು ಶೌಚಾಲಯ ಇದುವರೆಗೂ ಇಲ್ಲ. ಯಾಕಂದರೆ ಕೋಟ್ಯಾಂತರ ಒಂದು ಅನುದಾನ ಇವತ್ತು ಎಲ್ಲ ಕಡೆ ಎಲ್ಲ ಎತ್ತ ಹೋಗ್ತಾ ಇದೆ. ಒಂದು ಜಿಲ್ಲಾಧಿಕಾರಿಗಳು ಈ ಬಗ್ಗೆ ಎಚ್ಚೆತ್ತುಕೊಂಡು ಮಾನ್ಯ ತಹಶೀಲ್ದಾರರು, ನೂತನ ತಹಶೀಲ್ದಾರರು ಕೂಡ ಮಾನ್ಯ ಭೀಮರಾಯ್ ಸಾಹೇಬರು, ರಾಮಚಂದ್ರ ಅವರು ಕೂಡ ಎಚ್ಚೆತ್ತುಕೊಂಡು ತಾವು ಯುವಕರಿದ್ದೀರಿ, ಎಲ್ಲೋ ಒಂದು ಕಡೆ ಈ ಒಂದು ಸಾರ್ವಜನಿಕ ಶೌಚಾಲಯ ತಹಶೀಲ್ದಾರ್ ಕಚೇರಿಯಲ್ಲಿ ಇಲ್ಲ ಅಂದ್ರೆಗಿನ ಬಹಳ ಶೋಚನೀಯವಾದದ್ದು, ಬಹಳ ದುಃಖಕರದ ಒಂದು ಸಂಗತಿ ಇದು. ಯಾಕಂದರೆ ದೂರದ ಒಂದು ಹಳ್ಳಿಗಳಿಂದ ಬರ್ತಾರೆ ಜನ. ಇವತ್ತು ನಾವು ಗಂಡು ಮಕ್ಕಳು ಇವತ್ತು ಕೋರ್ಟ್ ಕೆಳಗಡೆ ಕಡೆ ಅಕ್ಕಪಕ್ಕ ನಾವು ಹೋಗ್ಬೋದು, ಹೆಣ್ಮಕ್ಳು ಎಲ್ಲಿಗೆ ಹೋಗಬೇಕು? ಅದನ್ನು ತಾವು ಅರ್ಥ ಮಾಡಿಕೊಳ್ಬೇಕು. ಎಲ್ಲ ಒಂದು ಕಡೆ ಇವತ್ತು ಅಧಿಕಾರಿಗಳ ಒಂದು ಶಾಯಿತನವೋ ನಿರ್ಲಕ್ಷ್ಯ, ಇದು ಜನಪ್ರತಿನಿಧಿಗಳ ನಿರ್ಲಕ್ಷ್ಯತನವೋ ಇವತ್ತು ಎದ್ದು ಕಾಣ್ತಾ ಇದೆ ಇವತ್ತು ಮಾನ್ವಿ ತಾಲೂಕಿನಲ್ಲಿ. ಇವತ್ತು ಇದೇ ಮಾನ್ವಿ ತಾಲೂಕು ಇವಾಗ ನೂತನ ಸಿರವಾರ ತಾಲೂಕಾಗಿದೆ. ಆ ಒಂದು ನೂತನ ಸಿರವಾರ ತಾಲೂಕಿನಲ್ಲಿ ಅಲ್ಲಿ ಒಂದು ತಹಶೀಲ್ದಾರ್ ಕಚೇರಿ. ಅವಾಗ ಅಖಂಡ ಮಾನ್ವಿ ವಿಧಾನಸಭಾ ಕ್ಷೇತ್ರ ಇತ್ತು, ಅವಾಗಾದರೂ ಕೂಡ ಶೌಚಾಲಯ ಇದ್ದಿಲ್ಲ. ಇಂಥ ಒಂದು ಸಣ್ಣ ಪುಟ್ಟ ಕಾರ್ಯಗಳು ಮಾಡಲಿಕ್ಕೆ ಇವತ್ತು ಯಾಕೆ ಮೀನಮೇಷ ಎಣಿಸ್ತಾ ಇದ್ದೀರಿ? ಇವತ್ತು ಅನೇಕ ಇವತ್ತು ಹೆಣ್ಮಕ್ಳು ಬರ್ಬೋದು, ಸಾರ್ವಜನಿಕ ಹೆಣ್ಮಕ್ಳು ತಾಯಂದಿರು ಬಂದಿರ್ಬೋದು, ನಮ್ಮ ಚಿಕ್ಕ ಮಕ್ಕಳು ಬಂದಿರ್ಬೋದು. ಬಡನ ಅದನ್ನು ಮೂತ್ರವನ್ನು ತಡೆಗಟ್ಟುವುದು ಬಹಳ ಅಪಾಯಕಾರಿ. ಯಾಕಂದರೆ ವೈದ್ಯರ ಒಂದು ಮಾರ್ಗದರ್ಶನದ ಮೇರೆಗೆ 1 ಗಂಟೆ ಮೇಲ್ಪಟ್ಟು ಮೂತ್ರ ತಡೆಗಟ್ಟರೆ ಒಂದು ಆರೋಗ್ಯಕ್ಕೆ ಅಪಾಯಕಾರಿ ಒಂದು ಲಕ್ಷಣ ಅದು. ಇವತ್ತು ಶೌಚಾಲಯ ಕೂಡ ಅಷ್ಟೇ, ನಮಗಿವತ್ತು ಮಲಬದ್ಧತೆ, ಇವತ್ತು ಮಲಬದ್ಧತೆಯನ್ನು ನಾವು ಅರ್ಧ ಗಂಟೆ ಮೇಲ್ಪಟ್ಟು ಏನಾದರೂ ನಿರ್ಲಕ್ಷ್ಯ ವಹಿಸಿದರೆ ಅನೇಕ ರೋಗ ರುಜಿನಗಳಿಗೆ ನಾವು ಬಲಿಯಾಗಬೇಕಾಗ್ತದೆ. ಎಲ್ಲ ಒಂದು ಕಡೆ ಇವತ್ತು ಜನರ ಬಗ್ಗೆ.